ಸ್ನೇಹಿತರೆ, Tadbhavaಕ್ಕೆ ಸ್ವಾಗತ ಸುಸ್ವಾಗತ. ಗಾರ್ಡನ್ ಸಿಟಿ ಎಂದೇ ಖ್ಯಾತಿ ಪಡೆದಿರುವ ನಮ್ಮ Bengaluru ನಗರ ಬಿಸಿಲಿನ ಬೇಗೆಗೆ ಬೆಂದು ಸೊರಗಿ ಹೋಗಿದ್ದು ನಮಗೆಲ್ಲ ತಿಳಿದೇ ಇದೆ. ರಣಬಿಸಿಲಿನಿಂದ ಬೆವರು ಹರಿಸುತ್ತಿರುವ ಸಮಯದಲ್ಲೇ ಗುರುವಾರ ಸಂಜೆಯ ವರ್ಷಧಾರೆ ಆಹ್ಲಾದಕರ ವಾತಾವರಣವನ್ನು ಉಂಟು ಮಾಡಿ ಜನರಿಗೆ ತಂಪೆರೆದಿದೆ. ಸತತ ನೂರ ನಲವತ್ತೊಂಬತ್ತು ದಿನಗಳ ಬಳಿಕ ರಾಜಧಾನಿಯಲ್ಲಿ ಸುರಿದ ಮಳೆ ಜನರಲ್ಲಿ ಹರುಷ ತಂದಿದೆ. ನಗರದೆಲ್ಲೆಡೆ ಮಳೆಯಾಗದಿದ್ದರೂ ಹೆಚ್ಚಿನ ಬಡಾವಣೆಗಳಲ್ಲಿ ಸಾಧಾರಣ ಪ್ರಮಾಣದ ಮಳೆಯಾಗಿದೆ. ಸಂಜೆ ಆರು ನಲವತ್ತೈದರ ಸುಮಾರಿಗೆ ನಗರದ ಕೇಂದ್ರ, ದಕ್ಷಿಣ ಹಾಗೂ ಪೂರ್ವ ಭಾಗದಲ್ಲಿ ಮಳೆ ಸುರಿದಿದೆ. ಅರ್ಧ ಗಂಟೆ ಅಂತರದಲ್ಲಿ ಎರಡು ಮೂರು ಬಾರಿ ವರ್ಷಧಾರೆಯಿಂದಾಗಿ ತಂಪನೆಯ ವಾತಾವರಣ ಕಂಡಿತು. ಇದರಿಂದ ರಾತ್ರಿಯ ಉಷ್ಣಾಂಶದಲ್ಲಿ ಕೂಡ ಒಂದಿಷ್ಟು ಇಳಿಕೆಯಾಯಿತು. ಇನ್ನು Bengaluru ನಗರದ ಪ್ರಮುಖ ಬಡಾವಣೆಗಳಾದ K R market, Chamarajpet, Sampangiramanagara, Vidyapeetha, Maruti Mandira, Rajajinagar, Hampinagara, R R Nagar, Marathahalli, Nagasandra, H A L ವಿಮಾನ ನಿಲ್ದಾಣ, ಹೂಡಿ, ಹೆಬ್ಬಾಳ, ಯಲಹಂಕದಲ್ಲಿ ಅಲ್ಪ ಪ್ರಮಾಣದ ಮಳೆಯಾಗಿದೆ. ಗಾಳಿ ಬೀಸುವಿಕೆ ಹೆಚ್ಚಿದ್ದ ಕಾರಣ ಮಳೆ ಬಿದ್ದರೂ ನೀರು ಹರಿದು ಹೋಗುವಷ್ಟು ಪ್ರಮಾಣದಲ್ಲಿ ಇರಲಿಲ್ಲ ಎಂದು ಯಲಹಂಕದಲ್ಲಿರುವ K S N D M ಪ್ರತಿನಿಧಿಗಳು ಪತ್ರಿಕಾ ಪ್ರಕಟಣೆ ತಿಳಿಸಿದ್ದಾರೆ. ಇನ್ನು ಮಳೆ ವೇಳೆ ಗುಡುಗು ಮಿಂಚಿನ ಆರ್ಭಟವೂ ಇತ್ತು. ಹಲವೆಡೆ ಗಾಳಿಯ ವೇಗ ಹೆಚ್ಚಿದ್ದರಿಂದ ಮಳೆ ಕಡಿಮೆಯಾಯಿತು. ಎಚ್ ಎಸ್ ಆರ್ ಲೇಔಟ್ ಸಹಿತ ಕೆಲ ಬಡಾವಣೆಗಳಲ್ಲಿ ಮರಗಳು ಟೊಂಗೆಗಳು ಬಿದ್ದವು. ವಿಜಯನಗರದ ಟಿ ಟಿ ಎಂ ಸಿ ಬಳಿ ವಿದ್ಯುತ್ ಕಂಬವೊಂದು ಸ್ಕೂಟರ್ ಮೇಲೆ ಬಿದ್ದ ಘಟನೆ ಕೂಡ ನಡೆದಿದೆ. Bengaluru ಮೈಸೂರು ರಸ್ತೆಯ ಬ್ಯಾಟರಾಯನಪುರ ಬಳಿ ಪೆಟ್ಟಿಗೆ ಅಂಗಡಿಯ ಮೇಲಿದ್ದ ಶೀಟ್ ಹಾರಿ ವಾಹನಗಳ ಮೇಲೆ ಬಿದ್ದಿತ್ತಾದರೂ ಅವಘಡ ಏನು ಸಂಭವಿಸಿಲ್ಲ. ಇನ್ನು ನಗರದಲ್ಲಿ ವಾರಾಂತ್ಯದವರೆಗೂ ಗುಡುಗು ಮಿಂಚು ಸಮೇತ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ನಗರದೆಲ್ಲೆಡೆ ವರ್ಷಧಾರೆ ಆಗದಿದ್ದರೂ ಅಲ್ಲಲ್ಲಿ ಮಳೆಯಾಗಬಹುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ನಗರದಲ್ಲಿ ಕಳೆದ ವರ್ಷ ನವೆಂಬರ್ ಇಪ್ಪತ್ತೊಂದರಂದು ಬಿದ್ದ ಮಳೆಯೇ ಕೊನೆಯದು. ಆ ಬಳಿಕ ನೂರ ನಲವತ್ತೊಂಬತ್ತು ದಿನ ಮಳೆಯೇ ಆಗಿರಲಿಲ್ಲ. ಕಳೆದ ವಾರಾಂತ್ಯದ ಕೆಂಗೇರಿ ಬಳಿ ತುಂತುರು ಮಳೆಯಾಗಿದ್ದರೂ ಮಳೆ ಮಾಪನದಲ್ಲಿ ದಾಖಲೆಯಾಗಿರಲಿಲ್ಲ. ಗುರುವಾರ ಬಿದ್ದ ಮಳೆಯೇ ಈ ವರ್ಷದ ಮೊದಲ ವರ್ಷಧಾರೆಯಾಗಿದೆ. ಸೊ ಇಷ್ಟೆಲ್ಲ ದಿನದ ಸಂಕಷ್ಟಕ್ಕೆ Bengaluru ಇಗೆ ಕಾಲಿಟ್ಟ ಮೊದಲ ಮಳೆ ನಿಜಕ್ಕೂ ಜನರಲ್ಲಿ ಸಂತೋಷ ಮೂಡಿಸಿದೆ. ನಮ್ಮ ಗಾರ್ಡನ್ ಸಿಟಿ ಸದಾ ತಂಪಾಗಿರಲೆಂದು ನಮ್ಮ ಆಶಯ. ಇದಾಗಿತ್ತು ಇವತ್ತಿನ ವಿಶೇಷ. ನಮ್ಮ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ನಮಗೆ ಇನ್ನಷ್ಟು ಕೆಲಸ ಮಾಡಲು ಸ್ಫೂರ್ತಿ ನೀಡಿ ಅಂತ ಕೇಳುತ್ತಾ ನಮಸ್ಕಾರ. ಜೈ ಹಿಂದ್, ಜೈ Karnataka.